ತಿಂಗಳು ಮುಳಗಿದವು, ರಂಗೋಲೆ ಬೆಳಗಿದವು. ತಿಂಗಳು ಮುಳಗಿದವು, ರಂಗೋಲೆ ಬೆಳಗಿದವು. ತಾಯಿ ಚೌಡಮ್ಮನ ಪೂಜೆಗೆಂದು ಬಾಳೆ ಬಾಗಿದವು. ತಾಯಿ ಚೌಡಮ್ಮನ ಪೂಜೆಗೆಂದು ಬಾಳೆ ಬಾಗಿದವು. ಚೌಡಮ್ಮ ಬರುತ್ತಾಳೆ ಹಾದಿಯ ಗುಡಿಸಿಲೆ, ಚೌಡಮ್ಮ ಬರುತ್ತಾಳೆ ಹಾದಿಯ ಗುಡಿಸಿಲೆ. ಹಸಿರು ತೋರಣದಿಂದ ಅಲಂಕರಿಸಿ ಆರತಿ ಬೆಳಗಿರೆ. ಹಸಿರು ತೋರಣದಿಂದ ಅಲಂಕರಿಸಿ ಆರತಿ ಬೆಳಗಿರೆ. ಕರಿಯಂಚಿನ ಸೀರೆಯವಳೇ, ಕುಂಕುಮದ ನೆರೆಗೆವಳೇ. ಕರಿಯಂಚಿನ ಸೀರೆಯವಳೇ, ಕುಂಕುಮದ ನೆರಿಗೆವಳೇ. ಕುಂತು ನೋಡವಳೆ ಕುಳಿತವಳೆ ಚೌಡಮ್ಮ ಬಾಳೆ ಬೆಳಗಿದವು. ಕುಂತು ನೋಡವಳೆ ಕುಳಿತವಳೆ ಚೌಡಮ್ಮ ಬಾಳೆ ಬೆಳಗಿ ಬಾಗಿದವು. ಮಲ್ಲಿಗೆ ಅರಳಿದವು, ಹೊಂಬಾಳೆ ಹೊಡೆದವು. ಮಲ್ಲಿಗೆ ಅರಳಿದವು, ಹೊಂಬಾಳೆ ಹೊಡೆದವು. ತಾಯಿ ಚೌಡಮ್ಮನ ಪೂಜೆಗೆಂದು ಬಾಳೆ ಬಾಗಿದವು. ತಾಯಿ ಚೌಡಮ್ಮನ ಪೂಜೆಗೆಂದು ಬಾಳೆ ಬಾಗಿದವು. ಚೌಡಮ್ಮನ ಪುರುಸೆಗೆ ಬಾಲ್ಯರು ಬಂದರು. ಓ ಚೌಡಮ್ಮನ ಪುರುಸೆಗೆ ಬಾಲ್ಯರು ಬಂದರು. ಎಳ್ಳು ಎಣ್ಣೆ ಹರಕೆ ತಂದರು ಬಾಳೆ ಬಾಗಿದವು. ಎಳ್ಳು ಎಣ್ಣೆಯ ಹರಕೆ ತಂದರು ಬಾಳೆ ಬಾಗಿದವು. ಊರೆಲ್ಲ ನೋಡಿಕೊಂಡು ತನ್ನ ಗುಡಿಯಲ್ಲಿ ಕುಳಿತವಳೇ. ಊರೆಲ್ಲ ನೋಡಿಕೊಂಡು ತನ್ನ ಗುಡಿಯಲ್ಲಿ ಕುಳಿತವಳೇ. ಅವಳ ಬಳಿಯಲ್ಲಿ ಗಂಟೆ ತಮಟೆ ನಾದ ಮೊಳಗಿದವು. ಅವಳ ಬಳಿಯಲ್ಲೇ ಗಂಟೆ ತಮಟೆ ನಾದ ಮೊಳಗಿದವು. ತಿಂಗಳು ಮೊಳಗಿದವು, ರಂಗೋಲೆ ಬೆಳಗಿದವು. ತಿಂಗಳ ಮುಳಗಿದವು, ರಂಗೋಲೆ ಬೆಳಗಿದವು.
ತಾಯಿ ಚೌಡಮ್ಮನ ಪೂಜೆಗೆಂದು ಬಾಳೆ ಬಾಗಿದವು. ತಾಯಿ ಚೌಡಮ್ಮನ ಪೂಜೆಗೆಂದು ಬಾಳೆ ಬಾಗಿದವು, ಬಾಳೆ ಬಾಗಿದವು.
ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ನಿನ್ನ ತವರೂರ ನಾನೇನು ಬಲ್ಲೇನು, ನಿನ್ನ ತವರೂರ ನಾನೇನು ಬಲ್ಲೇನು, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಎಲೆ ಬಾಲೆ, ತೋರಿಸು ಬಾರೆ ತವರೂರ. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ಬಾಳೆ ಬಾಲಕ್ಕೆ ಬಿಡು ಸೀಬೆ ಎಡಕ್ಕೆ ಬಿಡು, ಬಾಳೆ ಬಾಲಕ್ಕೆ ಬಿಡು ಸೀಬೆ ಎಡಕ್ಕೆ ಬಿಡು, ನೆಟ್ಟ ನಡುವೇಲಿ ನೀ ಹೋಗಿ ಬಾ ಬಳೆಗಾರ, ನಟ್ಟ ನಡುವೇಲಿ ನೀ ಹೋಗು ಬಾರ ಬಳೆಗಾರ, ಅಲ್ಲಿ ಹುದೆನ್ನ ತವರೂರ. ಮುತ್ತೈದೆ ಎಲೆ ಹೆಣ್ಣೆ ತೋರು ಬಾನಂತವರೂರ, ಮುತ್ತೈದೆ ಎಲೆ ಹೆಣ್ಣೆ ತೋರು ಬಾನಂತವರೂರ. ಅಂಚಿನ ಮನೆ ಕಾಣು ಕಂಚಿನ ಕದೆ ಕಾಣು, ಅಂಚಿನ ಮನೆ ಕಾಣು ಕಂಚಿನ ಕದೆ ಕಾಣು, ಮಿಂಚಾಡವೇಡು ಗಿಡ ಕಾಣೋ ಬಳೆಗಾರ, ಮಿಂಚಾಡವೆರಡು ಗಿಡ ಕಾಣೋ ಬಳೆಗಾರ, ಅಲ್ಲಿ ಹುದೆನ್ನ ತವರೋರೋ. ಮುತ್ತೈದೆ ಎಲೆ ಹೆಣ್ಣೆ ತೋರು ಬಾನಂತವರೂರ, ಮುತ್ತೈದೆ ಎಲೆ ಹೆಣ್ಣೆ ತೋರು ಬಾನಂತವರೂರ. ಆಲೆ ಆಡುತ್ತಾವೆ ಗಣ ತಿರುಗುತ್ತಾವೆ, ಆಲೆ ಆಡುತ್ತಾವೆ ಗಣ ತಿರುಗುತ್ತಾವೆ, ನವಿಲು ಸಾರಂಗ ನಲಿತಾವೆ ಬಳೆಗಾರ, ನಲಿವು ಸಾರಂಗ ನಲಿತಾವೆ ಬಳೆಗಾರ, ಅದೇ ಕಾಣು ನನ್ನ ತವರೂರ. ಮುತ್ತೈದೆ ಎಲೆ ಹೆಣ್ಣೆ ತೋರು ಬಾನಂತವರೂರ, ಮುತ್ತೈದೆ ಎಲೆ ಹೆಣ್ಣೆ ತೋರು ಬಾನಂತವರೂರ. ಮುತ್ತೈದೆ ಹಟ್ಟಿಲಿ ಮುತ್ತಿನ ಚಪ್ರ ಹಾಕಿ, ಮುತ್ತೈದೆ ಹಟ್ಟಿಲಿ ಮುತ್ತಿನ ಚಪ್ಪರ ಹಾಕಿ, ನಡುವೇಲಿ ಪಗಡೆಯ ಆಡುತ್ತಾಳೆ, ನಟ್ಟ ನಡುವೇಲಿ ಪಗಡೆಯ ಆಡುತ್ತಾಳೆ, ಅವಳೆ ಕಣೋ ಎನ್ನ ಹಡೆದವ್ವ. ಮುತ್ತೈದೆ ಎಲ ಹೆಣ್ಣೆ ತೋರು ಬಾನಂತವೂರ, ಮುತ್ತೈದೆ ಎಲ ಹೆಣ್ಣೆ ತೋರು ಬಾನಂತವರೂರ. ಅಂಚಿ ಕೆಂಪಿನ ಬಳೆ, ಅಚ್ಚ ಕೆಂಪಿನ ಬಳೆ, ಹಚ್ಚು ಹಸಿರಿನ ಬಳೆ, ಎನ್ನ ಹಡೆದವ್ವ ಬಲು ಆಸೆ ಬಳೆಗಾರ, ಅನ್ನ ಹಡೆದವ್ಗೆ ಬಳು ಆಸೆ ಬಳೆಗಾರ, ಕೊಂಡೋಗೋ ಎನ್ನ ತವರಿಗೆ. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ.